ರಾಮಕೃಷ್ಣ ಅಂತ ಯಾರೋ ಬಂದಿದ್ರು ರೈತರ ಕಡೆಯವರು ಅವ್ರಿಗೆ ನೇರವಾಗಿ ನಾನು ಕೇಳಿದೆ ನಾನು ಏನು ರೀ ಮಾತಾಡ್ತೀನಿ ಈಗ ನಾವು ಸರ್ಕಾರದಲ್ಲಿ ಮಂತ್ರಿ ಇದ್ದೀನಿ ಯಾರನ್ನ ಏನಾಗ್ತದೆ ಸಹಾಯ ಮಾಡಿ ಅಂತ ನಮ್ಮ ತಪ್ಪು ಬರ್ತಾರೆ ಯಾರೋ ಕಬರ್ ಅಂತ ಅವರು ಬಂದರು ಯಾರೋ ಅಕ್ಬರ್ ಅಂತವ್ರನ್ನ ಏನು ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ ಈ ಥರ ದುಡ್ಡು ಯಾರಿಗೂ ಕೊಡಬೇಕಂತ ಹೇಳ್ಬಿಟ್ಟು ದುಡ್ಡು ತೊಗೊಂಡಿದ್ರು ನಿಜ ಅವ್ರು ಹೇಳೋಷ್ಟು ದುಡ್ಡಿಲ್ಲ ಇಲ್ಲ ಕಡಿಮೆ ಇದೆ ದುಡ್ಡು ಅದೇನಿದೆ ಅದು ಕೂತ್ಕೊಂಡು ಕಾಂಪ್ರಮೈಸ್ ಮಾಡಪ್ಪ ಅಂತ ಹೇಳಿರೋದು ನಾನು ಅವ್ರನ್ನ ಬಿಟ್ಬಿಡಿ ಇಲ್ಲಿಗಲ್ ಆಗಿಬಿಡಿ ದುಡ್ಡು ಕ ಅಂತ ಅಂತ ಏನಾರು ಹೇಳಿದ್ದೀನ ಫೋನಲ್ಲಿ ಏನು ಹೇಳಿದ್ದೀನಿ ನಾನು ನೋಡಿರಿ ಯಾರೋ ಅಂತ ಇದ್ದಾರಂತ ಹರಸ್ಟ್ ಮಾಡ್ಕೊಂಡು ಬಂದಿರಂತೆಲ್ಲ ಅವ್ನು ದುಡ್ಡು ತಗೊಂಡಿರೋದು ನಿಜ ಅದು ಅವ್ನು ಕೂತ್ಕೊಂಡು ಅಷ್ಟಿಲ್ಲ ಅವ್ರು ಹೇಳಷ್ಟಿ ಅಷ್ಟಿಲ್ಲ ದುಡ್ಡು ಕಡಿಮೆ ತೊಗೊಂಡಿದ್ದೀರ ಅಂತ ಕೂತ್ಕೊಂಡು ರಾಜಿ ಮಾಡಿ ಸೆಟಲ್ ಮಾಡ್ರಿ ಅಂತ ಹೇಳ್ತೀನಿ ತಪ್ಪೇನಿದೆ ಅದು ತಪ್ಪೇನಿದೆ ಆಮೇಲೆ ಅಕ್ಬರೂ ಲೋಕಲ್ ಅವ್ರು ಚಿಕ್ಕಬಳ್ಳಾಪುರ ಅಕ್ಬರ್ ಮೂಲತಾವನು ಚಿಕ್ಕಬಳ್ಳಾಪುರನೇ ಈಗ ನಮ್ಮ ತಾವು ಬರ್ತಾರೆ ಸಹಾಯಿಗೆ ಈಗ ನಾ ಶ್ರೀರಾಮ ಸಾಹಿ ಜನ ಬರ್ತಾರೆ ನಮ್ಮ ತಾವ ಬರ್ತಾರೆ ನಾನು ಫೋನ್ ಮಾಡಿ ಇಲ್ಲಿಗಲ್ ಆಗಿ ಬಿಡ್ಬಿಡಿ ಅವನ್ನ ದುಡ್ಡು ಕೊರಟ್ಟು ಮಾಡೋಂಗಿಲ್ಲ ಹೇಳಿದ್ದೀರ ಈಗ ಅವ್ರು ತೊಗೊಂಡಿದ್ರೆ ಅವ್ರು ಕೊಡಲೇಬೇಕು ಈಗ ತೊಗೊಂಡಿದ್ದಿದ್ರೆ ಈಗ ನಮ್ಮ ಕಿತ್ತ ಹೇಳಿದೆ ನಾವು ಯಾರಿಗೂ ಅನ್ಯಾಯ ಮಾಡಲ್ಲ ನಾವು ಯಾರಿಗೂ ಇದು ಮಾಡೋಕ್ಕೆ ಹೋಗಲ್ಲ ಅವನೇನಾರು ಅಕ್ಬರ್ ತೊಗೊಂಡಿಗೆ ಲೀಗಲ್ ಆಗಿ ತೊಗೊಂಡು ನೀವು ಉಸೂಲಿ ಮಾಡ್ಕೊಡಿ ನೀವು ನನ್ನ ಪ್ರಕಾರ ಉಸೂಲಿ ಮಾಡ್ಕೊಳ್ಳಿ ಈಗ ನಾನೇನಂದೆ ಅವತ್ತು ಫೋನಲ್ಲಿ ನೋಡ್ರಿ ಯಾರೋ ನನ್ನ ಸ್ನೇಹಿತರು ಬಂದು ಹೇಳಿದ್ದಾರೆ ಅಕ್ಬರ್ ಅಂತ ಹೇಳಿಬಿಟ್ಟು ಯಾರು ಅರೆಸ್ಟ್ ಮಾಡಿದ್ರು ಅಂತೇಳಿ ಅವ್ನು ದುಡ್ಡು ತೊಗೊಂಡಿರೋ ನಿಜ ಅವನು ಅವ್ನು ಹೇಳೋಷ್ಟು ದುಡ್ಡಿಲ್ಲ ಹೆಚ್ಚು ಕಡಿಮೆ ಇದೆ ಕೂತ್ಕೊಂಡು ಮಾಡಿ ಸೆಟಲ್ ಮಾಡಿ ಅಂತ ಹೇಳಿದ್ದೀನಿ ನಾನು ತಪ್ಪೇನಿದೆ ಅದು ಮಾತಾಡಿ ಕೇಳಿಸ್ಕೊಂಡ್ವಿ ಒಂದೇ ಒಂದು ನಾವು ಮಧ್ಯಪ್ರದೇಶ ಮಾಡಿದ್ದೀವಿ ನಾನು ಕೊಟ್ಟಿದ್ದೀನಿ ಅರೆಸ್ಟ್ ಮಾಡಿದ್ದಾರೆ ಅದನ್ನ ಕಷ್ಟ ಹೇಳಿದ್ದಂತೆ ಒಂದು ಒಂದ್ ನಿಮಿಷ ಗುರುಗಳೇ ಈಗ ನಾನು ಹೇಳಿದ ತಕ್ಷಣ ಈಗ ಅವನು ಹದ್ ದಿನ ಸ್ಟೇಷನ್ ಇದ್ದೇ ಕೋರ್ಟ್ಗೆ ಹೋದ ಕೋರ್ಟ್ ಬೇಲ್ ತಗೊಂಡ ಬೇಲ್ ತಗೊಂಡ ಆಚೆ ಬಂದಿರೋದು ಯಾರು ನ್ಯಾಯಾಲಯ ಕೊಟ್ಟಿರೋದು ನಾನು ಎರಡು ಕೋಟಿ ನಾನು ಅವ್ರಿಗೆ ಕೊಡಬೇಕು ನಾನು ಜೈಲಿಗೆ ಹಾಕ್ಸಿ ನಾನು ಏನ್ ಅವ್ರದ್ದು ವ್ಯವಹಾರ ನಾನೇನ್ ಮಾಡಕ್ ಆಗ್ತಲ್ಲ ಬಂದಿದ್ರು ಈಗ ನೀನ್ ಬರ್ತೀಯ ಬ್ರದರ್ ಯಾರ ಕರ್ಕೊಂಡ್ ಬರ್ತೀಯ ಸರ್ ನಮ್ಮವ್ರಿಗೆ ಅನ್ಯಾಯ ಆಗಿದೆ ಸ್ವಲ್ಪ ಹೇಳಿ ಸರ್ ನಾನು ಹೇಳಲ್ಲ ಅಂತ ಹೇಳಕ್ ಆಗ್ತದ ಖಾನ್ ಆಮೇಲೆ ರೈತರು ಅನ್ನದಾತ್ರು ರೈತರಿಗೆ ಅನ್ಯಾಯ ಮಾಡ್ಬೋದು ನಿಜ ರೈತರಿಗೆ ಅನ್ಯಾಯ ಮಾಡದ್ ಪ್ರಶ್ನೆ ಬರಲ್ಲ ಅವ್ರು ಅನ್ನ ಕೊಡ್ತಾರೆ ಅನ್ನ ತಾತ್ರಿ ಅವರು ಅವ್ರನ್ನ ಅವ್ರು ರೈತರು ಅಂತಾನು ಗೊತ್ತಿಲ್ಲ ನನಗೆ ಯಾವ ವಿಚಾರ ಯಾರು ದುಡ್ಡು ಏನಂತ ಗೊತ್ತಿಲ್ಲ ನನಗೆ ಅವ್ರು ಏನಂದ್ರು ದುಡ್ಡು ಕೊಡ್ಬೇಕಾಗಿರೋದು ನಿಜ ಅವ್ರು ಹೇಳಷ್ಟು ದುಡ್ಡು ಸ್ವಲ್ಪ ಕಡಿಮೆ ದುಡ್ಡಿದೆ ಇದೆ ಅವ್ರಿಗೆ ಅವ್ರಿಗೂ ವ್ಯತ್ಯಾಸ ಇದೆ ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ You? Right. No experts, to ಿ ನಾನು ಈಗ ಹೇಳಿದ್ದೀನಿ ಆಂಜನೇಯ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಈಗ ಚೇರ್ಮನ್ ಆಗಿದ್ದಾರೆ ಅವ್ರು ಹೇಳಿದೀನಿ ನೋಡಪ್ಪ ರೈತರಿಗೆ ಅನ್ಯಾಯ ಆಗ ಬೇಡ ಅವ್ರನ್ನ ನಾವು ಕಳಿಸಬೇಕು ಫೋನ್ ತಿನ್ ಲೆಕ್ಕಾಚಾರ ಮಾಡಿ ನಾಳೆ ಅಕ್ಬರ್ಗೂ ಅವ್ರು ಕೇಳ್ತೀನಿ ನಂತರ ಯಾರು ಬಂದಿದ್ರು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಅಕ್ಬರ್ ಅಕ್ಬರ್ ನಾಳೆ ಬಂದಂಗೆ ಮಾಡ್ತಾ ಇದ್ದೀನಿ ಅಕ್ಬರ್ ನಾಳೆ ಬಂದಂಗೆ ಮಾಡ್ತಾ ಇದ್ದೀನಿ ಆಂಜನೇಯ ಅವ್ರಿಗೆ ಜವಾಬ್ದಾರಿ ಇಚ್ಛಿದ್ದೀನಿ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ ಸರ್ ಅವ್ರಿಗೂ ಹೇಳಿದ್ದೀನಿ ನಾನು ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ ಈಗ ಅವ್ರು ಅಕ್ಬರ್ ಅವ್ರನ್ನ ಕಳಿಸಿ ಕೂತ್ಕೊಂಡವರು ಮದ್ಯ ವಹಿಸ್ಕೊಂಡು ಯಾರು ಹೇಳಿ ಕೊಡ್ಬೇಕು ಕೊಡ್ಸಿ ಅಂತ ಹೇಳಿ ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯ ಆಗಕ್ಕೆ ಬಿಡಲ್ಲ